Welcome welcome ಆಧುನಿಕ ಶ್ರವಣಕುಮಾರ. ಹೇಗಿದೆ ನಿನ್ನಪ್ಪನನ್ನ ಸಾಯಿಸಿ ಅವನ ಕಣ್ಣಿಂದಲೇ ನೋಡ್ತಾ ಇರೋ ಈ ಪ್ರಪಂಚ ಹೇಗೆ ಕಾಣಿಸ್ತಾ ಇದೆ?
ತುಂಬಾ ಖರಾಬಾಗಿದೆ ಜಲಂಧರ್, ತುಂಬಾ ಖರಾಬಾಗಿದೆ. ಅಷ್ಟೇ ಅಲ್ಲದೆ ನನ್ನ ಅಪ್ಪನ ಕಣ್ಣುಗಳನ್ನ ಕಿತ್ತು ನನಗೆ ಜೋಡಿಸುವಲ್ಲಿ ಸಹಾಯ ಮಾಡಿದೆ. ನೀನು ಹೇಗೆ ಹೇಗೆ ಬಿಟ್ರೆ ಹೇಗೆ?
ಹೇಗೆಂದ್ರೆ ಹೇಗೆ ಹೇಳು, ನಿನಗೆ ಕಣ್ಣಿನ ಅವಶ್ಯಕತೆ ಇತ್ತು. ನಿಮ್ಮಪ್ಪ ಬಡ್ಡಿ ದುಡ್ಡಿನಿಂದ ಕೋಟ್ಯಾನು ಕೋಟಿ ಆಸ್ತಿ ಮಾಡಿಟ್ರು. ಅದನ್ನು ಅನುಭವಿಸೋದಕ್ಕೆ ನಿನ್ನ ಹತ್ರ ಆಗ್ತಾ ಇರಲಿಲ್ಲ. ಅದಕ್ಕೆ ಅವನ ಸರ್ವಾಧಿಕಾರತ್ವದ ಪಟ್ಟದ ಮೇಲೆ ನಿನ್ನನ್ನ ಕೂರಿಸಿದ್ದು. ಇದರಿಂದ ನಂದು ಒಂದು ಸಣ್ಣ ಸ್ವಾರ್ಥ ಇದೆ. ಅದೇ ಇಷ್ಟೆಲ್ಲ ಕೆಲಸ ಮಾಡಿಕೊಟ್ರೆ ನನ್ನ ಬಿಸ್ನೆಸ್ನಲ್ಲಿ ಹಣನ ಇನ್ವೆಸ್ಟ್ ಮಾಡ್ತೀಯ ಅಂತ ಹೇಳಿದ ಮಾತು ಮರ್ತೋಯ್ತಾ ಹೇಗೆ?
ನೆನಪಿದೆ ಮಿತ್ರ, ನೆನಪಿದೆ. ಆದ್ರೆ ನಮ್ಮಪ್ಪ ಸಾಯೋಕ್ಕೂ ಮುಂಚೆ ಅವನ ಆಸ್ತಿಲಿ ನನಗೆ ಬಿಡಿಗಾಸು ಸಿಗದಂತೆ ಮಾಡಿದಾನಲ್ಲ, ನಾನೇನ್ ಮಾಡ್ಲಿ?
ಜಯದೇವ್! ನಾಲಿಗೆಯ ವಾಸಸ್ಥಾನ ಒದ್ದೆ ಜಾಗ. ಅದನ್ನ ಬುದ್ಧಿಯನ್ನು ಹಗ್ಗದಿಂದ ಕಟ್ಟೋದಕ್ಕೆ ಪ್ರಯತ್ನ ಪಟ್ರು ಜಾರೇ ಜಾರತ್ತೆ. ನಿನ್ನೆ ಕೆಲಸ ಆದ ಮೇಲೆ ಈಗ ಮತ್ತೊಂದು ತೊಂದರೆ ಇದೆ ಅಂತ ಹೇಳೋದಕ್ಕೆ ನಾಚಿಕೆ ಆಗೋದಿಲ್ವೇನೋ ನಿನಗೆ?
ಮಿತ್ರ, ನನಗಿರುವ ಕಷ್ಟವನ್ನು ನನಗೆ ಸಹಾಯ ಮಾಡುವ ನನ್ನ ಸ್ನೇಹಿತರ ಹತ್ರ ಹೇಳಲೇಬೇಕಲ್ವೇ? ನೋಡು ಮಿತ್ರ, ನೀನೇನಾದರೂ ನನ್ನ ಅಪ್ಪನ ಆಸ್ತಿ ನನಗೆ ಕೊಡಿಸಲು ಸಹಾಯ ಮಾಡಿದ್ರೆ ನಿನ್ನ ಬಿಸ್ನೆಸ್ ನಲ್ಲಿ 50 ಲಕ್ಷ ಹಣನ ನಾನು ಇನ್ವೆಸ್ಟ್ ಮಾಡ್ತೀನಿ. ಅಷ್ಟೇ ಅಲ್ಲದೆ ಇಲ್ಲಿವರೆಗೂ ನೀ ಹೇಳಿರೋ ಎಲ್ಲ ಕೆಲಸನೂ ಮಾಡ್ತಾನೆ ಬಂದಿದ್ದೀನಿ, ನೆನಪಿರ್ಲಿ.
ಮಾಡ್ತಾ ಬಂದಿದ್ಯಪ್ಪ, ಇದ್ರಲ್ಲಿ ನಿನಗೂ ಲಾಭ ಇದೆ ಅನ್ನೋದನ್ನ ಮರಿಬೇಡ. ನೋಡೋ, ಆ ಪ್ರಣೀತಾಳಿಗೋಸ್ಕರ ನಾನು ಸರ್ವ ವಿಧದಲ್ಲೂ ಅವಕಾಶಕ್ಕಾಗಿ ಕಾದು ಕುಳಿತಿದ್ದೇನೆ.
ಜಲಂಧರ್, ನೀ ಹೇಳಿರೋ ಹಾಗೆ ಪವಿತ್ರನ ಬುಟ್ಟಿಗೆ ಹಾಕೊಂಡು ಅವಳಿಂದಲೇ ಅವಳ ಮನೆಯಲ್ಲಿ ಕಳ್ಳತನ ಮಾಡಿಸ್ತೆ. ಆ ಪದನೆಯನ್ನ ಆ ಕುಡುಕ ವಿದ್ಯಾಧರ ಹೊತ್ತು ಜೈಲು ಕಂಬಿಯಾದ. ಇನ್ನು ಆ ಮನೆಯಲ್ಲಿ ಪ್ರಣೀತ ಒಬ್ಬಂಟಿ. ಆದ್ರೂ ನಿನಗೆ ಅವಕಾಶ ಸಿಕ್ಕಿಲ್ಲ ಅಂದ್ರೆ ಅದು ನಿನ್ನವನಿಂದ.
ಏನು, ನನ್ನವನಿಂದ ಅಂದ್ರೆ?
ಆ ನಿನ್ನ ಮ್ಯಾನೇಜರ್ ಪ್ರೇಮ್ನಿಂದ. ನೋಡು, ವಿದ್ಯಾಧರ್ ಜೈಲಿಗೆ ಹೋದಾಗಿನಿಂದ ಆ ಮನೆಗೆ ಕಾವಲುಗಾರನಾಗಿ ಆ ಪ್ರೇಮ್ ನಿಂತಿದ್ದಾನೆ. ಅವತ್ತು ನೀ ಹೇಳಿರೋ ಹಾಗೆ ನಮ್ಮಪ್ಪನ ಹತ್ರ ಅವ್ರು ತಗೊಂಡಿರೋ ಹಣನ ವಾಪಸ್ ಕೇಳೋಕೆ ಹೋಗೋಣ ಅಂದ್ಕೊಡ್ತೀನಿ. ಆದ್ರೆ ಆ ಪ್ರೇಮ್ ಅಲ್ಲೇ ಇರ್ತಾನೆ. ಅವನೇನಾದ್ರೂ ನಾನು ನೋಡ್ಬಿಟ್ರೆ ನನಗೆ ಅಪಾಯ ಅಂತಾನೆ ನಾನು ಹಿಂಸರಿದಿರೋದು.
ಅಂದ್ರೆ ಆ ಪ್ರಣೀತಳನ್ನು ಕಾಯುವ ಕಾಣದ ಕೈ ನಮ್ಮ ಬುಡದಲ್ಲೇ ಇದ್ದಾನ?
ಕವಳ ಕಾಯುವ ಕೈಯನ್ನ ಕತ್ತರಿಸುವವರೆಗೂ ತಾಳ್ಮೆಯಿಂದ ಕಾಯಬೇಕು.
ಯಾವುದಕ್ಕೆ ಕಾಯ್ಬೇಕು ಜಲಂಧರ್?
ಅವಕಾಶಕ್ಕಾಗಿ, ಅವಕಾಶಕ್ಕಾಗಿ ಕಾದು ಸಮಯ ನೋಡಿ ಹೊಡ್ತಾ ಹಾಕ್ಬೇಕು. ನೋಡ್ತಾ ಇರೋ, ಈ ಕಥೆಯ ತಿರುವನ್ನ ಹೇಗೆ ಬದಲಾಯಿಸ್ತೀನಿ ಅಂತ. ಏನಾಗತ್ತೆ ಅಂತ ವಿಚಾರ ಮಾಡೋ ಪ್ರತಿಯೊಬ್ಬರಿಗೂ ಈ ಕಥೆಯಲ್ಲಿ ಹೊಸದಾದ ತಿರುವನ್ನ ಸೃಷ್ಟಿಸಿ, ಅವಳ ಬದುಕಲ್ಲಿ ಬಿರುಗಾಳಿ ಅಲೆಯನ್ನ ಎಬ್ಬಿಸಿ, ಈ ಕಥೆಯ ಸೂತ್ರಧಾರಿ ನಾನು ಅನ್ನೋದನ್ನ ತೋರಿಸ್ತೀನಿ.
ಮಿತ್ರ, ಈ ನಿನ್ನ ಪ್ಲಾನ್ ಅಲ್ಲಿ ನನ್ನಪ್ಪನ ಆಸ್ತಿ ನನಗೆ ಸಿಗೋದನ್ನ ಮರಿಬೇಡ.
ಸರಿ, ಇವತ್ತೇ ನನ್ನ ಕ್ರಿಮಿನಲ್ ಲಾಯರ್ ಹತ್ರ ಮಾತಾಡ್ತೇನೆ. ನಿಮ್ಮಪ್ಪ ಏನೆಲ್ಲ ಷಡ್ಯಂತ್ರ ಮಾಡಿದ್ನೋ ಅದನ್ನೆಲ್ಲ ಬಗೆಹರಿಸೋ ಪ್ರಯತ್ನ ಮಾಡ್ತೇನೆ. ನಡಿ, ಹೋಗೋಣ.